Hi friends, welcome to my YouTube channel ಸೃಷ್ಟಿ ದೃಷ್ಟಿ ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ಇನ್ನೊಂದು ಪಿಗ್ಮೆಂಟೇಷನ್ಗೆ ಮನೆಯ ಮದ್ದನ್ನ ತಿಳಿಸ್ತಾ ಇದ್ದೀನಿ. ಬನ್ನಿ ಫ್ರೆಂಡ್ಸ್, ನೋಡೋಣ. ಮೊದಲಿಗೆ ನಾನು ಒಂದು ಅರ್ಧ ಆಲೂಗೆಡ್ಡೆನ ತುರಿದಿಟ್ಕೊಂಡಿದ್ದೀನಿ. ಒಂದು ಚಿಟ್ಕಿ ಉಪ್ಪನ್ನ ತಗೊಂಡಿದ್ದೀನಿ, ಒಂದು ಸ್ಪೂನ್ ಕಡಲೆ ಹಿಟ್ಟು, ಒಂದು ಚಿಟ್ಕಿ ಅರಿಶಿನ, ಒಂದು ಸ್ವಲ್ಪ ಹಾಲನ್ನ ತಗೊಂಡಿದ್ದೀನಿ. ಬನ್ನಿ ಇವಾಗ ನೋಡೋಣ ಹೇಗೆ ಮಾಡೋದು ಅಂತ. ಮೊದಲಿಗೆ ನಾನೊಂದು 2 ಡ್ರಾಪನ್ನ ಹಾಲನ್ನ ತಗೊಂಡಿದ್ದೀನಿ. ನಾವಿದೆಲ್ಲ ಮಾಡೋದಕ್ಕೂ ಮುಂಚೆ ಮುಖನ ವಾಶ್ ಮಾಡ್ಕೊಂಡು ಬಂದಿರಬೇಕು. ವಾಶ್ ಮಾಡ್ಕೊಂಡು ಬಂದಿದ್ದೀನಿ. ಇವಾಗ ಹಾಲಿನಿಂದ ನಾವು ಮುಖನ ಒಂದು 5 ನಿಮಿಷ ಕ್ಲೀನ್ ಮಾಡ್ಕೊಳ್ಳೋಣ. ಕಣ್ಣಿನ ಸುತ್ತ ಎಲ್ಲ ನೀಟಾಗಿ ಮಸಾಜ್ ಥರ ಮಾಡಿ ಕ್ಲೀನ್ ಮಾಡ್ಕೊಳ್ಳಿ. ನಮ್ಮ ಓಪನ್ ಪೋರ್ಸ್ಗಳು ಕೂಡ ಕ್ಲೀನ್ ಆಗುತ್ತೆ. ನೋಡಿ, ಇನ್ನೊಂದೆರಡು ಡ್ರಾಪ್ ತಗೋತಾ ಇದ್ದೀನಿ ನಾನು. ಇದಕ್ಕೆ ಉಪ್ಪನ್ನು ತಗೋತಾ ಇದ್ದೀನಿ. ಉಪ್ಪು ಒಂದು ಚುಟ್ಕಿ ಉಪ್ಪು ತಗೊಂಡಿದ್ನಲ್ಲ, ಅದನ್ನು ತಗೊಂಡಿದ್ದೀನಿ. ಉಪ್ಪು ನಮ್ಮ ಓಪನ್ ಪೋರ್ಸ್ಗಳನ್ನ ಕ್ಲೀನ್ ಮಾಡುತ್ತೆ. ನಾವು ಫಸ್ಟು ಬರೀ ಹಾಲಿನಿಂದ ನೀರಿನಿಂದ ಫೇಸ್ನ ಸ್ವಲ್ಪ ಆ ಕಡೆ ಈ ಕಡೆ ಮಸಾಜ್ ಥರ ಮಾಡಿದ್ರೆ ಓಪನ್ ಪೋರ್ಸ್ಗಳಿರುತ್ತಲ್ಲ, ಅದು ಬಾಯಿ ಬಿಟ್ಕೊಳ್ಳುತ್ತೆ. ಅವಾಗ ಈ ಉಪ್ಪು ಮತ್ತು ಹಾಲನ್ನ ಎರಡೂ ನಾವು ಹಚ್ಚಿ ಈ ಥರ ಮಸಾಜ್ ಮಾಡೋದ್ರಿಂದ ಓಪನ್ ಪೋರ್ಸ್ಗಳಲ್ಲಿ ನಮ್ಮ ಕೊಳೆ ಏನಿರುತ್ತೆ ಅದೆಲ್ಲ ನೀಟಾಗಿ ರಿಮೂವ್ ಆಗುತ್ತೆ. ಹಾಗೂ ಕಪ್ಪು ಕಲೆನ ಹೋಗ್ಬಿಡಿಸೋದಕ್ಕೂ ಈ ಹಾಲು ಮತ್ತು ಉಪ್ಪು ಎರಡು ಕೂಡ ಕೆಲಸ ಮಾಡುತ್ತೆ ಅಂತಲೇ ಹೇಳ್ಬೋದು. ಜಾಸ್ತಿ ಬೇಡ, ಉಪ್ಪಿಗಿಂತ ರುಚಿ ಬೇರೆ ಇಲ್ಲ. ಉಪ್ಪು ಜಾಸ್ತಿ ಆದರೂ ತಡ್ಕೊಳಕ್ಕಾಗೋದಿಲ್ಲ, ಉಪ್ಪಿಲ್ಲ ಅಂದರೂ ಇರೋದಕ್ಕಾಗೋದಿಲ್ಲ. ಆ ರೀತಿ ಒಂದೇ ಒಂದು ಚುಟ್ಕಿ ಮಾತ್ರ ಉಪಯೋಗಿಸ್ಬೇಕು ನಮ್ಮ ಫೇಸ್ಗೆ. ಇವಾಗ ನೋಡಿ, ವಾಶ್ ಮಾಡ್ಕೊಂಡು ಬರ್ತೀನಿ. ನಮ್ಮ ಫೇಸ್ನ ಇವಾಗ ವಾಶ್ ಮಾಡಿದ್ದೀನಿ.
ಕಾಟನ್ ಬಟ್ಟೆಯಿಂದ ವಾಶ್ ಮಾಡಿ. ನೋಡಿ, ಇವಾಗ ಈ ಅಕ್ಕಿ ಹಿಟ್ಟಿಗೆ ನಾವು ತುರಿದಿಟ್ಕೊಂಡಿರೋ ಅಂತಹ ಆಲೂಗೆಡ್ಡೆ ರಸನ ತಗೋತಾ ಇದ್ದೀನಿ. ಇದು ಸುಟ್ಟ ಗಾಯ ಆಗಿರ್ಬೋದು. ನಾವೀಗ ಅಡುಗೆ ಮನೇಲೆಲ್ಲ ನಿಂತ್ಕೊಂಡು ಒಗ್ಗರಣೆ ಮಾಡುವಾಗ ಸಾಸಿವೆ ಅದೆಲ್ಲ ಸಿಡಿಯುತ್ತಲ್ವಾ, ಆ ಸಿಡ್ದಿರೋ ಅಂಥ ಕಲೆ ಕೂಡ ರಿಮೂವ್ ಆಗುತ್ತೆ. ಜಾಸ್ತಿ ಏನಾದ್ರು ನಾವು ಅಡುಗೆ ಮನೇಲಿ ಕೆಲಸ ಮಾಡುವಾಗ ಸುಟ್ಟ ಗಾಯಕ್ಕೆ ಆಲೂಗೆಡ್ಡೆನ ಹಚ್ಚೋದ್ರಿಂದ ಆ ಕಲೆ ಆಗಿರ್ಬೋದು ಬೇಗನೆ ಕಮ್ಮಿ ಆಗುತ್ತೆ. ನೋಡಿ, ಈ ರೀತಿ ತಗೊಂಡಿದ್ದೀನಿ ನಾನು. ಇದನ್ನು ಮಿಶ್ರಣ ಮಾಡ್ಕೋತಾ ಇದ್ದೀನಿ ಈಗ. ಈ ರೀತಿಯಾಗಿದೆ. ಇದಕ್ಕೆ ಅರಿಶಿನ ಕೂಡ ಹಾಕೋತಾ ಇದ್ದೀನಿ ನಾನು. ಮನೇಲಿ ಇರೋ ಐಟಮಿಂದ, ಸಣ್ಣ ಪುಟ್ಟ ಐಟಮ್ ಇಂದಾನೇ ನಾವು ನಮ್ಮ ಸ್ಕಿನ್ನ ಗ್ಲೋ ಮಾಡ್ಕೋಬೋದು, ಪಿಗ್ಮೆಂಟೇಷನ್ನ ಕಮ್ಮಿ ಮಾಡ್ಕೊಳ್ಬೋದು. ಚೆನ್ನಾಗಿ ರಿಮೂವ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ನಾನು ರಸದಿಂದನೇ ಕಲಿಸ್ಕೊಂಡಿದ್ದೀನಿ. ಒಂದು ಅರ್ಧ ರಸ ತಗೊಂಡ್ರೆ ಸಾಕು. ಇದು ಮಕ್ಕಳು, ದೊಡ್ಡವರು ಯಾರು ಬೇಕಾದ್ರೂ ಯೂಸ್ ಮಾಡ್ಬೋದು. ಒಂದು 5 ವರ್ಷ ಮೇಲ್ಪಟ್ಟವ್ರು ಯಾರು ಬೇಕಾದ್ರೂ ಯೂಸ್ ಮಾಡ್ಬೋದು. ಗಂಡ್ಮಕ್ಳು ಹೆಣ್ಮಕ್ಳು ಅಂತ ಏನಿಲ್ಲ, ಎಲ್ಲರೂ ಕೂಡ ಯೂಸ್ ಮಾಡ್ಬೋದು. ನೋಡಿ, ನಾನು ಕಣ್ಣಿನ ಸುತ್ತ ಎಲ್ಲ ಅಪ್ಲೈ ಮಾಡ್ಕೋತಾ ಇದ್ದೀನಿ. ಇದನ್ನ ಇವಾಗ ಒಂದು 5 ನಿಮಿಷ ಆರೋದಕ್ಕೆ ಬಿಡೋಣ ನಾವು. ನೋಡಿ, ಆರಿದೆ ಚೆನ್ನಾಗಿ, ಒಂದು ಚೂರು ಅಂಟುತ್ತಾ ಇಲ್ಲ. ನೋಡೋದು ಯಾವ ರೀತಿ ಬಿರುಕ್ ಬಿರುಕ್ನಂತ ಬಿಡ್ತಾ ಇದೆ ಅಂತ. ಇದನ್ನ ಚೆನ್ನಾಗಿ ಒಂದು ಡ್ರಾಪ್ ಹಾಲನ್ನ ತಗೋತಾ ಇದ್ದೀನಿ. ಹಾಲನ್ನ ತಗೊಂಡು ನೀವು ರೋಸ್ ವಾಟರ್ ಕೂಡ ಬಳಸ್ಬೋದು. ಎಲ್ಲರ ಹತ್ರನೂ ರೋಸ್ ವಾಟರ್ ಇರೋದಿಲ್ಲ, ಅದಕ್ಕೋಸ್ಕರ ನಾನು ಹಾಲನ್ನ ತಗೊಂಡಿದ್ದೀನಿ. ಚೆನ್ನಾಗಿ ಮಸಾಜ್ ಮಾಡಿ. ವಾರಕ್ಕೆ 2ರಿಂದ 3 ಬಾರಿ ನಮಗೆ ಒಂದು 10 ನಿಮಿಷ ಟೈಮ್ ಕೊಟ್ಕೊಂಡು ನಮ್ಮ ಫೇಸ್ಗೆ ಅಪ್ಲೈ ಮಾಡೋದ್ರಿಂದ ಪಿಗ್ಮೆಂಟೇಷನ್ನು ರಿಮೂವ್ ಆಗುತ್ತೆ. ಮತ್ತು ಒಂದು ವಿಚಾರ ಹೇಳ್ತೀನಿ, ಪಿಗ್ಮೆಂಟೇಷನ್ ಇರೋರು ಟೊಮೊಟೊನ ಬಳಸೋದನ್ನ ಕಮ್ಮಿ ಮಾಡಿ. ಫೇಸ್ಗೆ ಟೊಮೊಟೊ ವಾಶ್ ಮಾಡ್ತೀರಲ್ಲ, ಸ್ಕ್ರಬ್ ಮಾಡ್ತೀರಲ್ಲ, ಅದನ್ನು ಕಮ್ಮಿ ಮಾಡಿ. ಹುಳಿ ಅದು ಡೈರೆಕ್ಟು ನಾವು ಹುಳಿನ ಅಪ್ಲೈ ಮಾಡ್ತೀವಲ್ವಾ, ಅದು ಪಿಗ್ಮೆಂಟೇಷನ್ ಜಾಸ್ತಿ ಆಗುತ್ತೆ ಹೊರತು ಅದು ಕಮ್ಮಿ ಅಂತೂ ಆಗೋದಿಲ್ಲ. ಬೇಕಾದ್ರೆ ಟ್ರೈ ಮಾಡಿ ನೋಡಿ ನೀವು ಪಿಗ್ಮೆಂಟೇಷನ್ ಇರೋರು. ಆಮೇಲೆ ನನಗೆ ಕಮೆಂಟ್ ಬಾಕ್ಸಲ್ಲಿ ಅದನ್ನು ತಿಳಿಸಿ, ಓಕೆನಾ? ಇವಾಗ ನಾನು ಒಂದು 10 ನಿಮಿಷ ಈ ರೀತಿ ಮಸಾಜ್ ಮಾಡಿಕೊಂಡು ಫೇಸ್ನ ವಾಶ್ ಮಾಡ್ಕೊಂಡ್ಬರ್ತೀನಿ. ನನಗೆ ತುಂಬ ಜನ ಹೇಳೋದು ಒಂದೇ ಆನ್ಸರು, ನೀವು ಕಪ್ಪಗಿದ್ದೀರಾದ್ರೆ ಮೊಡವೆ ಇಲ್ಲ, ಒಂದು ಕಪ್ಪು ಕಲೆ ಇಲ್ಲ ನಿಮ್ಮ ಮುಖದಲ್ಲಿ, ಲಕ್ಷಣವಾಗಿದ್ದೀರಾ ಕಪ್ಪುಗೆ, ನಮಗೂ ತಿಳಿಸ್ಕೊಡಿ ಅಂತಾನೆ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ತಿಳಿಸ್ತಾರೆ. ತುಂಬಾ ಖುಷಿ ಆಗುತ್ತೆ ನನಗೆ. ಯಾಕಂದರೆ ನಾನು ವರ್ಕ್ ಮಾಡೋದು ಬಿಸಿಲಲ್ಲೇನೆ, ನಾನು ಇಲ್ಲ ಅಂತ ಹೇಳೋದಿಲ್ಲ. ನಾನು ಹೋಗಿ ಬೆಳಗ್ಗೆ ನಿಂತ್ಕೊಂಡು ನಿಮ್ಮೆಲ್ರಿಗೂ ಗೊತ್ತು, ವಿಡಿಯೋ ಕೂಡ ಹಾಕಿದ್ದೀನಿ ಯಾವ ರೀತಿ ವರ್ಕ್ ಮಾಡ್ತೀನಿ ಅಂತ. ತುಂಬ ಬಿಸಿಲಿದೆ, ಮಳೆ ಇರಲಿ ಚಳಿ ಇರಲಿ ಬಿಸಿಲಿರಲಿ, ನಾವು ಎನಿ ಒನ್ ಟೈಮ್ ಅದೇ ರೀತಿನೇ, ಯಾವುದು ನೆರಳಲ್ಲಿ ನಾವು ನಿಂತ್ಕೊಂಡಂತೂ ವ್ಯಾಪಾರ ಮಾಡೋದಿಲ್ಲ. ಅಲ್ಲಿ ನಿಂತ್ಕೊಳ್ಳೋದಕ್ಕೂ ನೆರಳಿಲ್ಲ ನನಗೆ. ಆ ರೀತಿ ವ್ಯಾಪಾರ ಮಾಡೋದು ನಾನು ಮನೆಯಲ್ಲಿದ್ದು ನಿಮಗೆ ಈ ರೀತಿ ಎಲ್ಲ ತೋರಿಸಿದ್ರೆ ತುಂಬ ಕಲರ್ ಬಂದು ಕೂಡ ತೋರಿಸ್ಬೋದು. ನನ್ನ ವರ್ಕ್ ಇರೋದೇ ಈ ರೀತಿ ಇರೋದ್ರಲ್ಲೇ ನನಗೆ ಗೊತ್ತಿರೋ ಅಂಥ ಟಿಪ್ಸನ್ನ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ನಿಮ್ಮೆಲ್ರಿಗೂ ಈ ವಿಡಿಯೋ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಓಕೆ, ವಾಶ್ ಮಾಡ್ಕೊಂಡು ಬರ್ತೀನಿ. ವಾಶ್ ಮಾಡ್ಕೊಂಡು ಬಂದಿದ್ದೀನಿ ನೋಡಿ. ನೋಡ್ತಾ ಇದ್ದೀರಲ್ವಾ ಯಾವ ರೀತಿ ನಮ್ಮ ಸ್ಕಿನ್ನು ಆಗಿದೆ ಅಂತ ನೋಡಿ. ನಿಮ್ಮೆಲ್ರಿಗೂ ಈ ವಿಡಿಯೋ ಇಷ್ಟ ಆಗುತ್ತೆ ಅನ್ಕೋತೀನಿ. ಇಷ್ಟ ಆಗಿದ್ರೆ ಲೈಕ್ ಕೊಡಿ, ಕಮೆಂಟ್ಸ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಹೊಸಬ್ರಾದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ ಒತ್ತೋದನ್ನ ಮಾತ್ರ ಮರಿಬೇಡಿ. ಓಕೆ ಫ್ರೆಂಡ್ಸ್, ಬಾಯ್ ಬಾಯ್, ಮತ್ತೊಮ್ಮೆ ಸಿಗ್ತೀನಿ.